ಹಾಯ್ ಫ್ರೆಂಡ್ಸ್, ನಮಸ್ಕಾರ. sancharinani Kannada YouTube ಚಾನಲ್ಗೆ ಸ್ವಾಗತ. ಈಗ ನಾವು ಯಾವುದೇ ಪೀಠಿಕೆ, ಯಾವುದೇ ಮುನ್ನುಡಿ ಇಲ್ಲದೆ ನೇರವಾಗಿ ಮ್ಯಾಟ್ರಿಗೆ ಬರೋಣ. ಸುದೀಪ್ ಅವರು ಕಳೆದ ವಾರ ಪಂಚಾಯತಿ ಬರಕ್ಕಾಗಲಿಲ್ಲ. ಬದಲಾಗಿ ಶ್ರುತಿ ಮೇಡಮ್ ಅವರು ಆ ಸ್ಥಾನವನ್ನು ತುಂಬಿದ್ರು. ಸುದೀಪ್ ಅವರನ್ನ ಮನೆ ಸ್ಪರ್ಧಿಗಳು ಹಾಗೂ ವೀಕ್ಷಕರು ಕೂಡ ತುಂಬಾನೇ ಮಿಸ್ ಮಾಡಿಕೊಂಡ್ರು ಅಂತಾನೆ ಹೇಳ್ಬೋದು. ವಾರದ ಪಂಚಾಯತಿ ನಡೆಸಲು ಬರುವ ಸುದೀಪ್ ರವರನ್ನ ನೋಡಲೆಂದೇ ಬಹುಪಾಲು ವೀಕ್ಷಕರು ಕಾಯ್ತಾ ಇರ್ತಾರೆ. ಆದ್ರೆ ಈ ವಾರದಲ್ಲಿ ಪಂಚಾಯತಿ ನಡೆಸಲು ಅಂತೂ ಸುದೀಪ್ ಬಂದಾಗ ಎರಡೂ ವಾರಗಳನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ಮಾತಾಡಿದರು. ಆದರೆ ಪ್ರಾರಂಭದಲ್ಲಿ ಸುದೀಪ್ ಅವರು ಸ್ವಲ್ಪ ಕೋಪದಲ್ಲಿದ್ದಂತೆ ಕಾಣಿಸ್ತಾ ಇದ್ರು. ಸುದೀಪ್ ಅವರು ಬಂದ ಕೂಡಲೇ ಮನೆ ಸದಸ್ಯರನ್ನ ತರಾಟೆಗೆ ತಗೊಳ್ಳೋದಕ್ಕೆ ಹೆಚ್ಚು ಸಮಯ ತಗೊಂಡಿಲ್ಲ ಅಂತಾನೆ ಹೇಳ್ಬೋದು. ಮನೆ ಸ್ಪರ್ಧಿಗಳು ಹಾಗೂ ಸುದೀಪ್ ಅವರ ಜೊತೆ ಯಾವ ರೀತಿಯ ಮಾತುಕತೆ ನಡೆಯಿತು ಅಂತ ನೀವು ಸಹ ನೋಡಿರ್ತೀರಿ. ಆದ್ರೂ ಸಹ ಮತ್ತೊಮ್ಮೆ ಆ ಸಂಭಾಷಣೆಯನ್ನ ಮೆಲುಕು ಹಾಕುವ ಪ್ರಯತ್ನವನ್ನ ಮಾಡ್ತಿದೀವಿ. ಸುದೀಪ್ ಅವರು ಬಂದೊಡನೆ ಮನೆ ಸದಸ್ಯರೆಲ್ಲ ಇದ್ದು ಚಪ್ಪಾಳೆ ಮೂಲಕ ಸ್ವಾಗತಿಸ್ತಾರೆ. ಎಲ್ಲರೂ ಹೇಗಿದ್ದೀರಾ? ನಾವು ಹೋದ ವಾರ ಬರೋಕ್ ಆಗಿರ್ಲಿಲ್ಲ, ಬಟ್ ಆದ್ರೂ ನಮ್ಮ ಬಿಗ್ ಬಾಸ್ ಮನೆಯವರನ್ನ ಕಲಿಸ್ಕೊಟ್ಟಿದ್ವಿ. ಸೊ ಕಳೆದ ವಾರ ಹ್ಯಾಪಿ ಬಿಗ್ ಬಾಸ್ ಆಗಿತ್ತು ಎಂದು ಮಾತನ್ನ ಆರಂಭಿಸ್ತಾರೆ ಸುದೀಪ್ ಅವರು. ನಿಮ್ಮಲ್ಲಿ ಯಾರಿಗಾದ್ರೂ ಅದರ ಬಗ್ಗೆ ಏನಾದ್ರೂ ಹೇಳ್ಕೊಡೋದಕ್ಕೆ ಏನಾದ್ರೂ ಇದೆಯಾ ಅಂತ ಮನೆ ಸದಸ್ಯರಿಗೆ ಕೇಳ್ತಾರೆ. ಆಗ ವಿನಯ್, ನನ್ನ ಹೆಂಡತಿನ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದೆ, ಬೆಳಗ್ಗೆ ಎದ್ದು ಕೂಡಲೇ ಅವಳ ಮುಖವನ್ನೇ ನೋಡ್ತಿದ್ದೆ, ಬಿಗ್ ಬಾಸ್ ಅವಳನ್ನೇ ಕರೆಸಿ ನನಗೆ ಸರ್ಪ್ರೈಸ್ ಮಾಡಿದ್ದು ತುಂಬಾ ಖುಷಿ ಆಯಿತು ಅಂತಾರೆ. ಪ್ರತಾಪ್ ಅವರು, ಎಲ್ಲೋ ಕಳ್ಕೊಂಡಿದ್ದ ಪ್ರೀತಿ ಮತ್ತೆ ಸಿಕ್ಕಂತಾಯ್ತು, ನನ್ನ ಅಪ್ಪ ಅಮ್ಮನ ಮುಟ್ಟಿ ಮಾತಾಡಿಸ್ಬೇಕು ಅನ್ನೋ ಆಸೆ ತುಂಬಾ ಇತ್ತು, ಅವರು ಬಂದ ಕೂಡಲೇ ಅವರನ್ನ ತಬ್ಬಿಕೊಂಡು ಮಾತಾಡಿಸಿದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಡ್ರೋನ್ ಬಂದಿತ್ತು, ನನಗೆ ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ಕೊತಾರೆ. ನಂತರ ಸುದೀಪ್ ತನಿಷಾ ಕುರಿತು ಕೇಳ್ತಾರೆ, ನೀವು ಹೇಳ್ತಾ ಇದ್ರಿ ಆಫ್ಟರ್ ಲಾಂಗ್ ಟೈಮ್ ನಿಮ್ ತಂದೆನ ಮೀಟ್ ಮಾಡಿದೆ ಅಂತ, ಹೇಗಿತ್ತು ಅನುಭವ ಅಂತ ಕೇಳ್ತಾರೆ. ಅದಕ್ಕೆ ತನಿಷಾ, ಹೌದು ಸರ್, ನಮ್ಮ ತಂದೆನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ, ಅವರು ದೂರದ ಊರಲ್ಲಿದ್ರು, ನಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, 2 ವರ್ಷದ ಹಿಂದೆ ನಾನೇ ಅವ್ರ ಜೊತೆ ಫೋನಲ್ಲಿ ಮಾತಾಡಿ ಸರಿಪಡಿಸಿದ್ದೆ, ಅದಾದ ಬಳಿಕ ಅಷ್ಟಕ್ಕಷ್ಟೇ ಆಗಿದ್ವಿ, ಅವರಿಗೆ ಬಿಗ್ ಬಾಸ್ ಶೋ ಬಂದಿರೋದು ಗೊತ್ತಿರ್ಲಿಲ್ಲ, ಅವರು ನೋಡೋಕ್ಕೂ ಬರ್ಲಿಲ್ಲ ಅನ್ಕೊಂಡಿದ್ದೆ, ನಾವು ಇಬ್ರು ಯಾವುದೇ ವೇದಿಕೆಯಲ್ಲಿ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ, ಈಗ ಅವರನ್ನ ನೋಡಿದ ಮೇಲೆ ನನಗೆ ತುಂಬಾ ಖುಷಿ ಆಯಿತು, ನನ್ನ ಬಗ್ಗೆ ಈಗ ಅವರಿಗೆ ಹೆಮ್ಮೆ ಇದೆ ಅಂತ ಹೇಳ್ಕೊತಾರೆ. ಆಮೇಲೆ ಸುದೀಪ್ ಅವರು ನಮ್ರತಾಗಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, 11 ವಾರಗಳ ವಾತಾವರಣ ನೋಡಿದಿರಿ, ನಿಮಗೆ ಏನ್ ಇಷ್ಟ ಆಗುತ್ತೆ? ಬಿಗ್ ಬಾಸ್ ಮನೆಯ ಒಳಗಡೆ ಬಂದಾಗ ನಿಮ್ಮ ವ್ಯಕ್ತಿತ್ವನ ತೋರಿಸ್ಕೊಳ್ಳೋದಿಕ್ಕೆ, ಅದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ, ನೀವು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ, ಜನಗಳಿಗೆ ನೀವೇನು ಅಂತ ಅರ್ಥ ಆಗೋದಿಕ್ಕೆ ಏನ್ ಬೆಟರ್ ಅನ್ಸುತ್ತೆ ಅಂತ ನಮ್ರತಾಗೆ ಕೇಳ್ತಾರೆ. ಅದಕ್ಕೆ ನಮ್ರತಾ ಅವರು ಹೇಳ್ತಾರೆ, ನಮ್ಮನ್ನ ನಾವು ತಿಳ್ಕೊಳ್ಳೋದಿಕ್ಕೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ, ಹೇಗೆ ಸಿಚುವೇಶನ್ಸ್ ಗಳನ್ನ ಹ್ಯಾಂಡಲ್ ಮಾಡ್ತೀವಿ, ಕಳೆದ ಹಿಂದಿನ ವಾರಗಳಲ್ಲಿ ನಾವು ಕಷ್ಟಪಟ್ಟಿದ್ದು, ಊಟಕ್ಕೋಸ್ಕರ ಒದ್ದಾಡಿದ್ದು, ಟಾಸ್ಕ್ಗಳನ್ನ ಅಗ್ರೆಸಿವ್ ಆಗಿ ಮಾಡೋದು, ಅಳೋದು, ಬೇಜಾರು, ಕೋಪ ಮಾಡ್ಕೊಳ್ಳೋದು, ಅದೇ ಬೇಕು ಅಂತ ಅನಿಸಿದೆ ಸರ್ ಅಂತ ಹೇಳ್ತಾಳೆ. ಇದೇ ಪ್ರಶ್ನೆಯನ್ನ ಸುದೀಪ್ ಅವರು ತುಕಾಲಿ ಅವರು ಕೇಳ್ತಾರೆ. ಅದಕ್ಕೆ ತುಕಾಲಿ ಸಂತೋಷ್ ಅವರು, ಮೊದಲಿಂದಲೂ ನಾವು ಸ್ಟ್ರಗಲ್ ಮಾಡ್ಕೊಂಡೇ ಬಂದ್ವಿ, ಕಿತ್ತಾಟ ಮನಸ್ತಾಪಗಳು ಇದ್ವು, ಆದ್ರೆ ಎಂಡ್ ಆಫ್ the day ಇನ್ನು ಸ್ವಲ್ಪ ದಿನನೇ ನಾವಿರೋದು ಅಂದಾಗ ನಮ್ಮಲ್ಲಿ ಕಿತ್ತಾಟ ಮನಸ್ತಾಪ ಇದೆಲ್ಲ ಬೇಡ, ಎಲ್ಲರೂ ಒಗ್ಗಟ್ಟಾಗಿ ಫ್ರೆಂಡ್ಶಿಪ್ ನಲ್ಲಿ ಮೂವ್ ಆಗೋಣ ಅಂತ ಇದ್ವಿ. ತುಕಾಲಿ ಅವರ ಈ ಮಾತಿಗೆ ಸುದೀಪ್ ಅವರು ನಗುತ್ತಾ, ಎಲ್ಲಾದ್ರೂ ಗಂಟೆ ಬಾರಿಸಿದೀಯಾ, ಅವರದೇ ಮಾತುಗಳನ್ನ ರಿಪೀಟ್ ಮಾಡಿ ವ್ಯಂಗ್ಯ ಮಾಡುತ್ತಾ ನಗೆಯ ವಾತಾವರಣದಲ್ಲಿ ತೇಲಿಸುತ್ತಾ, ಇನ್ನು ಕೆಲವೇ ವಾರಗಳು ಬಾಕಿ ಇದೆ, ಅದನ್ನು ಕೂಡ ನೋಡೇ ಬಿಡೋಣ ಅಂತ ಹೇಳ್ತಾರೆ. ಹಾಗೇನೆ ತುಕಾಲಿ ಅವರು ಮಾತನ್ನ ಮುಂದುವರಿಸುತ್ತಾ, ಈ ವಾರ ಸಂಗೀತ ಅವರು ನನಗೆ ಸ್ಪೆಷಲ್ ಆಗಿ ರೆಡ್ ರೋಸ್ ಕೊಟ್ಟಿದ್ದು ನನಗೆ ತುಂಬಾನೇ ಇಷ್ಟ ಆಯ್ತು ಅಣ್ಣ ಅಂತ ಹೇಳ್ತಾರೆ. ಆ ಮಾತಿಗೆ ಸುದೀಪ್ ಅವರು ನಗುತ್ತಾ ತುಂಬಾ ಸೂಕ್ಷ್ಮವಾಗಿ ಅವರಿಗೆ ಅರ್ಥ ಮಾಡಿಸ್ತಾರೆ. ಸರ್, ರೆಡ್ ರೋಸ್ ಅಲ್ಲಿ ರೋಸ್ ಇದೆ, ರೆಡ್ ಇದೆ, ಅದರಲ್ಲಿ ಮುಳ್ಳು ಕೂಡ ಇದೆ. ಇದನ್ನ ಒಮ್ಮೆ ಸಂಗೀತ ಅವ್ರನ್ನ ಕೇಳಿ. ಈ ವಾರ ರೋಸ್, ನೆಕ್ಸ್ಟ್ ವಾರ ರೆಡ್, ಅದಾದ್ಮೇಲೆ ಮುಳ್ಳು. ನಾಮಿನೇಷನ್ ಅಂತ ಬಂದಾಗ ನೀನಾ ನಾನಾ ಅಂತ ಜಿದ್ದ ಜಿದ್ದಿಗೆ ಬೀಳುವಾಗ ಎಲ್ಲವೂ ಅರ್ಥ ಆಗುತ್ತೆ ಅಂತ ಸೂಕ್ಷ್ಮವಾಗಿ ವಿವರಿಸ್ತಾರೆ. ಅದಕ್ಕೆ ತುಕಾಲಿ ಅವರು ಎಲ್ಲರೂ ಒಂದಿನ ಇಲ್ಲಿಂದ ಹೋಗ್ಲೇಬೇಕಲ್ವಾ ಅಣ್ಣ ಅನ್ನೋ ಮಾತಿಗೆ ಸುದೀಪ್ ಅವರು ಹೇಳ್ತಾರೆ, ಹಾಗಾದ್ರೆ ಈಗಲೇ ಹೊರಡು ಅಂದಾಗ ತುಕಾಲಿ, ಇಲ್ಲ ನಾನು ಮುಗಿಸ್ಕೊಂಡೇ ಹೋಗ್ತೀನಿ, ಎಲ್ಲರಲ್ಲೂ ಒಂಥರ ರಿಲೇಶನ್ಶಿಪ್ ಬಾಂಡಿಂಗ್ ಆಗಿತ್ತಲ್ಲಣ್ಣ, ಹಾಗಾಗಿ ಯಾರನ್ನ ನೋಡಿದ್ರು ನಮ್ಮ ಮನೆಯವರನ್ನೇ ನೋಡ್ದಂಗ ಆಗತ್ತೆ ಅಂತ ಹೇಳ್ತಾರೆ. ಸುದೀಪ್ ಅದಕ್ಕೆ ತಮಾಷೆಯಾಗಿಯೇ ಕೇಳ್ತಾರೆ, ಏನ್ ಬಾಂಡ್ ಆಯ್ತಪ್ಪ, ಯಾರೊಟ್ಟಿಗೆ ಬಾಂಡ್ ಆಯ್ತಪ್ಪ, ಅಲ್ಲಿ ಕೂತಿರೋ ಯಾರೊಬ್ಬರ ಮುಖದಲ್ಲಾದ್ರೂ ಭದ್ರತೆ ಇರುವಂತ ಬಾಂಡಿಂಗ್ ಕಾಣಿಸ್ತಿದೀಯಾ, ನಿಮ್ಗೆ ಯಾರಿಗಾದ್ರೂ ಬಾಂಡಿಂಗ್ ಅನ್ನೋದು ಬೇಕಾ ಅಂತ ಎಲ್ಲರಿಗೂ ಕೇಳ್ತಾರೆ. ಅದಕ್ಕೆ ಎಲ್ಲರೂ ಬೇಡ, ಬೇಕಾಗಿಲ್ಲ ಅಂತಾನೆ ಹೇಳ್ತಾರೆ. ನಿಮಗೆಲ್ಲ ಬಾಂಡ್ ಬೇಕಾ ಕಪ್ಪು ಬೇಕಾ ಅನ್ನೋ ಪ್ರಶ್ನೆನ ಮತ್ತೊಮ್ಮೆ ಕೇಳ್ತಾರೆ. ಎಲ್ಲರೂ ಕೂಡ ಕಪ್ಪು ಬೇಕು ಅಂತಾನೆ ಉತ್ತರಿಸ್ತಾರೆ. ನನಗೆ ಪ್ರಾಣ ಸ್ನೇಹಿತನಾದ varthursanthosh ಕೂಡ ನನಗೆ ಬಾಂಡಿಂಗ್ ಬೇಡ ಅಣ್ಣ, ಕಪ್ಪು ಬೇಕು ಅಂದ್ಬಿಡ್ತಾನೆ. ಕೊನೆಗೆ ಸುದೀಪ್ ಅವರು ತುಕಾಲಿ ಅವರ ಬಾಯಿಂದಲೇ ನನಗೂ ಬಾಂಡ್ ಬೇಡ, ಕಪ್ಪೇ ಬೇಕು ಅಂತ ಹೇಳಿಸ್ತಾರೆ. ಇಷ್ಟೆಲ್ಲ ತಲೆಯಲ್ಲಿ ಇರ್ಬೇಕಾದ್ರೆ ಈ ಡ್ರಾಮೆಟಿಕ್ ಲೈನ್ಸ್ ಎಲ್ಲ ಬೇಕಾ ಅಂತ ತುಕಾಲಿಗೆ ಹೇಳ್ತಾರೆ. ಈ ಮನೆಗೆ ನಿಮ್ಮ ತಂದೆ ತಾಯಿ ಮನೆಯವರೆಲ್ಲ ಬಂದಿದ್ರು, ಖುಷಿಯಾಗಿದ್ರಿ, ಎಂಜಾಯ್ ಮಾಡಿದ್ರಿ, ಈಗ ಅಲ್ಲಿಂದ ವಾಪಸ್ ಬರಬೇಕು, ಕರೆಕ್ಟ್ ಅಲ್ವಾ ಅಂತ ಕೇಳ್ತಾರೆ. ಎಲ್ಲರೂ ಹೌದು ಅಂತಾರೆ. ವಿನಯ್ ಮತ್ತು ಕಾರ್ತಿಕ್ಗೆ ಕಿಚನ್ಗೆ ಕಳಿಸ್ತಾರೆ. ವಿನಯ್ ಮತ್ತು ಕಾರ್ತಿಕ್ ಕಿಚನ್ ಇಂದ ಕಾಫಿಯನ್ನು ತಂದು ಎಲ್ಲರಿಗೂ ಹಂಚ್ತಾರೆ. ನಂತರ ಸುದೀಪ್ ಅವರು ಹೇಳ್ತಾರೆ, ನಾನು ನಿಮ್ಗೆಲ್ಲ ಕಾಫಿ ಏನೇ ಕೊಟ್ಟಿರೋದು ಅಂತ ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಇಲ್ಲಿಂದಲೇ ಅಸಲಿ ಕ್ಲಾಸ್ ಶುರು ಆಗುತ್ತೆ. ಎಲ್ಲರೂ ಕಾಫಿ ಕುಡ್ದಾದ್ಮೇಲೆ ಸುದೀಪ್ ಅವರ ವಿಷಯನ ಪ್ರಸ್ತಾಪಿಸ್ತಾರೆ. ಈಗ ಒಂದು ವರ್ಡ್ ಇದೆ, ಕ್ಲಾರಿಟಿ ಅಂತ, ಹಂಗಂದ್ರೆ ಏನು ಅಂತ ಎಲ್ಲರಿಗೂ ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ಮೈಕೆಲ್ ಹೇಳ್ತಾರೆ, ಸರ್ ಅದು ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡೋದು ಅಂತಾರೆ. ಇದೇ ಪ್ರಶ್ನೆನ ಸುದೀಪ್ ಅವರು ತನಿಷಾ ಕೇಳ್ತಾರೆ. ಅದಕ್ಕೆ ತನಿಷಾ ಹೇಳ್ತಾಳೆ, ಸರ್ ಅದೊಂದು ಕಾನ್ವರ್ಸೇಷನ್, ನಾನು ಹೇಳಿದ್ದು ನಾನು ಕೇಳಿದ್ದು ಒಂದೇನಾ ಅನ್ನೋದು ಕ್ಲಾರಿಟಿ ಅಂತಾರೆ. ಸರಿಯಾದ ಸಮಾಧಾನ ಯಾರಿಂದಲೂ ಸಿಗದಿದ್ರು ಕೂಡ ಮಾತನ್ನ ಸುದೀಪ್ ಅವರೇ ಮುಂದುವರಿಸ್ತಾರೆ. ಈ ಶೋ ಮುಂದುವರಿಯಬೇಕಾದ್ರೆ ನಿಮ್ಗಳಿಗೆಲ್ಲ ಎಷ್ಟು ಕ್ಲಾರಿಟಿ ಬೇಕು, ಒಬ್ಬ ಕಂಟೆಸ್ಟೆಂಟ್ಸ್ ನಡುವೆ ಆಗ್ಲಿ, ಒಂದು ಚರ್ಚೆ ವಿಚಾರದಲ್ಲಾಗ್ಲಿ, ನಿಮ್ಗೆ ಏನು ಬೇಕು ಅನ್ನೋ ವಿಚಾರದಲ್ಲಾಗ್ಲಿ ಕ್ಲಾರಿಟಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈಗ ಅಂತ ಕೇಳಿದಾಗ ಎಲ್ಲರೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಸರ್ ಅಂತ ತಲೆ ಆಡಿಸ್ತಾರೆ. ಇದ್ರ ಬಗ್ಗೆ ಸಂಗೀತ ಅವ್ರಿಗೆ ಕೇಳ್ತಾರೆ. ಆಗ ಸಂಗೀತ ಹೇಳ್ತಾರೆ, ಸರ್ ಕ್ಲಾರಿಟಿ ಅನ್ನೋದು ನಮ್ಮಲ್ಲಿದ್ರೆ ನಾವು ತಗೊಳ್ಳುವಂತ ಡಿಸಿಷನ್ಸ್ಗೆ ಅಪ್ಲೈ ಆಗುತ್ತೆ. ಈಗ ಸುದೀಪ್ ಅವರು ಕ್ಲಾರಿಟಿ ಅನ್ನೋ ಚೆಂಡನ್ನ ನೇರವಾಗಿ ವರ್ತೂರ್ ಅವರ ಅಂಗಳದಲ್ಲಿ ಬಿಡ್ತಾರೆ. ವರ್ತೂರ್ ಅವರನ್ನ ಕೇಳ್ತಾರೆ. ವರ್ತೂರ್ ಅವರು ಹೇಳ್ತಾರೆ, ಈ ಬಿಗ್ ಬಾಸ್ ಅಂತಂದ್ರೆ ನೀನು ನೀನಾಗಿರು, ಆಟಗಳಿರ್ತವೆ, ಬಂದ್ರೆ ಹಾಡು, ಇಲ್ಲಿ ತನಕ ಹೆಂಗ್ ಮಾಡ್ತೀಯಾ ನೀನ್ ಅಲ್ಲಿನೂ ಇರು ಅಂತ ನನಗೆ ಗೊತ್ತಾಗಿದೆ ಅಣ್ಣ, ನಾನು ಕೂಡ ಹಂಗೆ ಇದೀನಿ, ಇಲ್ಲಿ ಮಾತಾಡೋದು ಮಾತಾಡ್ತೀನಿ, ಕೆಲವೊಬ್ರು ನನ್ನ ಮಾತಾಡುವಾಗ ಕ್ಲಾರಿಟಿ ಕೊಡು ಅನ್ನುವಾಗ ನಾನು ಮಾತಾಡಿದ್ದೀನಿ, ನಾನಿಲ್ಲಿ ಕ್ಲಾರಿಟಿ ಕೊಡಕ್ ಬರ್ಲಿಲ್ಲ, ನಾನು ಕ್ಲಾರಿಟಿ ತಗೊಳ್ಳೋದು ಇಲ್ಲ ಅನ್ನೋ ಮಾತನ್ನ ಬಳಸಿದ್ದೀನಿ ಅಣ್ಣ ಅಂತಾರೆ. ಆದ್ರೆ ಹೊರಗಡೆ ಇರೋ ನನ್ನ ಜನಕ್ಕೆ ನಾನಿಲ್ಲಿ ಒಳಗಡೆ ಇರಬೇಕು ಅನ್ನೋ ಕಾರಣಕ್ಕೆ ನಾನು ಇಷ್ಟು ದಿನ ಬಂದಿದ್ದೀನಿ, ನಾನು ಅವ್ರು ಇರು ಅನ್ನೋವರೆಗೂ ಇರಬೇಕು, ಇರೋ ಆಟನ ಹೇಗಿದೆಯೋ ಹಾಗೆ ಆಟನ ಆಡ್ಕೊಂಡು ಹೋಗ್ಬೇಕು, ಹಾಗಾಗಿ ನಾನು ಕ್ಲಿಯರ್ ಆಗಿದ್ದೀನಿ ಅಣ್ಣ ಅಂತ ತನ್ನನ್ನು ವರ್ತೂರ್ ಅವರು ಸಮರ್ಥನೆ ಮಾಡ್ಕೊಳ್ತಾರೆ. varthursanthosh ಅವರ ಈ ಮಾತಿಗೆ ಸುದೀಪ್ ಅವರು ಕೇಳ್ತಾರೆ, ಜನಗಳಿಗೆ ಇಷ್ಟ ಆಗೋ ತರ ಅಂದ್ರಿ, ಜನಗಳಿಗೆ ಇಷ್ಟ ಆಗೋ ತರ ತಾವು ಈ ಮನೆಯಲ್ಲಿ ಏನ್ ಮಾಡಿದೀರಿ ಅಂತ ಮೂರು ಪ್ರಶ್ನೆಯನ್ನ ಕೇಳ್ತಾರೆ. ಅದಕ್ಕೆ ವರ್ತೂರ್ ಅವರು ಹೇಳ್ತಾರೆ, ಅಣ್ಣ ಕೆಲವೊಂದು ಮಾತುಗಳು ನಾನು ಸಂದರ್ಭ ಸಿಕ್ಕಿದಾಗ ಮಾತಾಡಿದ್ದೀನಿ, ಅದು ಬಿಟ್ರೆ ನಾನು ಯೂಶಲಿ ಬೇರೆಯವರು ಮಾತಾಡಬೇಕಾದ್ರೆ ಜಗಳ ಹಾಕಬೇಕಾದ್ರೆ ಸೆಂಟ್ರಲ್ಲಿ ನಾನು ಇಂಟರ್ಫಿಯರ್ ಮಾಡಲ್ಲ, ನಾನು ಹೆಂಗಿರ್ಬೇಕು ಹಂಗಿದ್ದೀನಿ, ಅದು ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ, ನಾನಿರೋದೇ ಹಿಂಗೆ ಅಂತಾರೆ. ಹಾಗಾದ್ರೆ ವರ್ತೂರ್ ಅವರ ಕ್ಲಾರಿಟಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಾರ್ತಿಕ್ಗೆ ಸುದೀಪ್ ಸರ್ ಕೇಳ್ತಾರೆ. ಅದಕ್ಕೆ ಕಾರ್ತಿಕ್ ಹೇಳ್ತಾರೆ, ಸರ್ ವರ್ತೂರ್ ಅವರು ಯಾವ ವಿಷಯದಲ್ಲೂ ಕ್ಲಾರಿಟಿ ಇಲ್ಲ ಅನ್ಸುತ್ತೆ. ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡುವಾಗ ಅದು ಹೇಗೆ ಹೇಳ್ತೀರಿ, ಅದಕ್ಕೆ ಕ್ಲಾರಿಟಿ ಕೊಡಿ ಅಂತ ಕೇಳಿದ್ರೆ ನಾನು ಯಾರಿಗೂ ಕ್ಲಾರಿಟಿ ಕೊಡಲ್ಲ, ಮಾತೆತ್ತಿದ್ರೆ ಸಾಕು ನನ್ನ ಜನಗಳಿಗೆ ನಾನು ಕ್ಲಾರಿಟಿ ಕೊಡೋದು ಅಂತಾರೆ. ಬಿಗ್ ಬಾಸ್ ನ ಚಟುವಟಿಕೆಗಳು ನಡೆದಾಗ ಅದಕ್ಕೆ ರೀಸನ್ ಕೊಡುವಾಗಲೂ ಕೂಡ ಅವರಲ್ಲಿ ಕ್ಲಾರಿಟಿ ಇರಲ್ಲ ಅಂತಾರೆ. ಇದೇ ವಿಚಾರವಾಗಿ ಸುದೀಪ್ ಅವರು ಸಂಗೀತ ಅವರು ಕೇಳ್ತಾರೆ. ಸಂಗೀತ ಅವರು ಏನ್ ಹೇಳ್ತಾರೆ ಅಂದ್ರೆ, ವರ್ತೂರ್ ಅವರು ಒಂದು ಸಲ ಒಬ್ಬರ ಬಗ್ಗೆ ಒಂದು ಒಪಿನಿಯನ್ ಇಟ್ಕೊಂಡ್ರೆ ಅದನ್ನ ಚೇಂಜ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಯಾವುದೇ ವಿಷಯನ ಬೇರೆಯವರ ಹತ್ರ ಕ್ಲಿಯರ್ ಆಗಿ ಅವರು ಮಾತಾಡಬೇಕು ಆದ್ರೂ ಕ್ಲಾರಿಟಿ ಕೊಡಲ್ಲ, ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ಅವ್ರ ಕೈಲಿ, ಅವರಲ್ಲೇ ಕ್ಲಾರಿಟಿ ಇರಲ್ಲ ಅಂತ ಕಾರ್ತಿಕ್ ಮತ್ತು ಸಂಗೀತ ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾರೆ. ಇದೇ ಪ್ರಶ್ನೆಯನ್ನ ವಿನಯ್ ಅವರು ಕೇಳ್ತಾರೆ. ಅದಕ್ಕೆ ವಿನಯ್ ಹೇಳ್ತಾರೆ, ನಾವೆಲ್ಲ ಹಾಡ್ತಿರೋದು ಬಿಗ್ ಬಾಸ್ ಗೇಮ್ ಅಂತ ಅವರಿಗೆ ಇನ್ನೂ ಕ್ಲಾರಿಟಿ ಬರ್ಲಿಲ್ಲ ಸರ್, ಸೊ ಹೊರಗಡೆ ಹೆಂಗಿದೇವೋ ಇಲ್ಲಿ ಕೂಡ ಹಂಗೆ ಇದ್ರೆ ಅಷ್ಟೇ ಸಾಕು ಅಂದ್ಕೊಂಡು ಮುಂದುವರಿತಿದ್ದಾರೆ ಅಂತ ಹೇಳ್ತಾರೆ. ಇವರೆಲ್ಲರ ಅಭಿಪ್ರಾಯಗಳನ್ನ ಕಲೆ ಹಾಕಿದ ಮೇಲೆ ಸುದೀಪ್ ಅವರು ಮಾತನ್ನ ಮುಂದುವರಿಸ್ತಾರೆ. ಮನೆಯಲ್ಲಿ ಏನ್ ನಡೆಯುತ್ತೆ ಅದು ನನಗೆ ಬೇಕಾಗಿಲ್ಲ, ನಾನಿರೋದೇ ಹಿಂಗೆ, ನನಗೆ ಇಷ್ಟ ಆಗಿದ್ದನ್ನ ಮಾಡ್ತೀನಿ, ನನಗೆ ಜನ ವೋಟ್ ಮಾಡಿ ಗೆಲ್ಲಿಸ್ತಾರೆ ಉಳಿಸ್ತಾರೆ ಅಂತ ವರ್ತೂರ್ ಅವರು ಅಂದ್ಕೊಂಡಿದ್ದಾರೆ ಅಂತ ಎಷ್ಟು ಜನ ಅಂದ್ಕೊಂಡಿದ್ದೀರಿ ಅಂತ ಮನೆಯ ಸದಸ್ಯರಿಗೆ ಕೇಳ್ತಾರೆ. ಎಲ್ಲಾ ಸ್ಪರ್ಧಿಗಳು ಕೈ ಮೇಲೆತ್ತುತ್ತಾರೆ ತುಕಾಲಿ ಅವರನ್ನ ಬಿಟ್ಟು. ವರ್ತೂರ್ ಅವರ ಒಂದು ಟೈಮಲ್ಲಿ ನಿಮಗೆ ಬಂದಿದ್ದ ವೋಟ್ಗಳ ಫಿಗರ್ ಅನ್ನ ಹೇಳಿ, ಅದೇನಾದ್ರೂ ನಿಮ್ಮನ್ನ ಮಿಸ್ಲೀಡ್ ಮಾಡ್ತಾ ಇದೆಯಾ ಎಂದು ಕೇಳಿದಾಗ ವರ್ತೂರ್ ಖಂಡಿತವಾಗ್ಲೂ ಇಲ್ಲ ಅಣ್ಣ, ಆ ವೋಟಿಂಗ್ ಬರೋಕ್ ಮುಂಚೆನೆ ನಾನು ಹೆಂಗಿದ್ದೀನೋ ಹಾಗೆ ಇದ್ದೀನಿ ಅಂತ ಅದೇ ರಾಗವನ್ನ ಹಾಡ್ತಾರೆ ವರ್ತೂರ್. ಮತ್ತೆ ಸುದೀಪ್ ಅವರೇ ಕೇಳ್ತಾರೆ, ಹೆಂಗಿದ್ರು ಜನ ವೋಟ್ ಮಾಡ್ತಾರೆ, ಸೇವ್ ಮಾಡ್ತಾರೆ ಬಿಡು, ಗೆಲ್ಲಿಸ್ತಾರೆ ಬಿಡು ಅಂತ ಯಾವಾಗ್ಲೂ ಹೇಳ್ತಿರ್ತೀರಲ್ಲ, ಯಾವ ಧೈರ್ಯದ ಮೇಲೆ ಈ ಮಾತು ನಿಮ್ಮಲ್ಲಿ ಬರುತ್ತೆ ಅಂತ ಮರು ಪ್ರಶ್ನೆಯನ್ನ ಕೇಳ್ತಾರೆ. ಅದಕ್ಕೂ ಕೂಡ ವರ್ತೂರ್ ಅವರು ಹೀಗೆ ಹೇಳ್ತಾರೆ, ಅಣ್ಣ ನಾನು ಹೊರಗಡೆ ಏನಾದ್ರೂ ಮಾಡಿದ್ರೆ ನಾನು ಇಲ್ಲಿ ವೋಟ್ ತಗೊಂತಾ ಇದ್ದೀನಿ ಅನ್ನೋದು ಬಿಟ್ರೆ, ಅದು ಬಿಟ್ಟು ನಾನು ಇಲ್ಲಿ ಯಾವ ರೀತಿಲಿ ಇಲ್ಲ, ವೋಟಿಂಗ್ ಬರ್ತಾ ಇದೆ ಅಂತ ನನ್ನ ನಡವಳಿಕೆ ಚೇಂಜ್ ಮಾಡಿಲ್ಲ ಅಂತಾರೆ. ಅದಕ್ಕೆ ಸುದೀಪ್ ಅವರು ಮುಂದುವರಿಸ್ತಾ ಹೇಳ್ತಾರೆ, ಇವತ್ತು ನಾನು ಒಂದು ಫಿಗರ್ ಹೇಳ್ತೀನಿ. ಇವತ್ತಿನ ಪರಿಸ್ಥಿತಿ, ಇವತ್ತಿನ ಸ್ಟೇಜ್ ನಲ್ಲಿ one of the top contestant ಒಬ್ಬರು ತಗೊಂಡಿರೋ ವೋಟ್ಸ್ ಎಷ್ಟು ಗೊತ್ತಾ? 55,66,441. ಇದು ನಿಂದಲ್ಲ. ಕಳೆದ ವಾರ ಒಬ್ಬ ಕಂಟೆಸ್ಟೆಂಟ್ 72,83,090 ವೋಟ್ಸ್ ಅನ್ನ ತಗೊಂಡಿದ್ರು. ಇದು ಕೂಡ ನಿಮಗೆ ಬಂದಿದ್ದಲ್ಲ, ಇದು ನಾನು ನಿಮಗೆ ಕೊಡ್ತಿರುವಂತ ಹಿಂಟ್ ಅಂತ ಹೇಳ್ತಾರೆ. ಹೋದ ವಾರಕ್ಕೂ ಈ ವಾರಕ್ಕೂ ಟಾಪ್ ಲೆವೆಲ್ ನಲ್ಲಿ ಇರುವಂತಹ ಡಿಫರೆನ್ಸ್ ಅನ್ನ ನೀವು ನೋಡಿದ್ದೀರಿ, ಅವೆರಡರಲ್ಲೂ ಕೂಡ ತಾವಿಲ್ಲ. ಲಾಸ್ಟ್ ಟೈಮ್ ಒಂದ್ಸಲ ನಾನು ವೋಟ್ಸ್ ಕೇಳಿದಾಗ ಟಾಪ್ ಮೋಸ್ಟ್ ನಲ್ಲಿ ಹೇಳಿದ್ದೆ 35 ಲಕ್ಷದ ಮೇಲೆ. ಅವತ್ತು ನಿಮಗೆ ವೋಟ್ ಮಾಡಿ ವಾಪಸ್ ಕಳಿಸಿ ಕೂರಿಸಿದ್ರಲ್ಲ, ಅವರು ಬಹಳ ಖುಷಿಯಾಗಿದ್ದಾರೆ ಅಂತೀರಾ. ಎರಡೂ ವಾರದಲ್ಲಿ ಟಾಪ್ 3 ನಲ್ಲೂ ಕೂಡ ತಾವಿಲ್ಲ. ಈಗ ಒಂದು ಪ್ರಶ್ನೆ ಬರುತ್ತೆ, 35 ಲಕ್ಷ ಚಿಲ್ಲರೆ ವೋಟ್ಸ್ ಹಾಕಿದಂತ ಜನ ಇದಾರಲ್ಲ, ಅವರೆಲ್ಲ ಕಂಟಿನ್ಯೂ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ? ಅದಕ್ಕೆ ತಕ್ಕ ಹಾಗೆ ನೀವು ಆಡ್ತಾ ಇದ್ದೀರಿ ಅಂತ ನಿಮ್ಗೆ ಅನ್ಸುತ್ತೆ? ನೀವು ಹೇಗಿದ್ದೀರೋ ಹಾಗೇ ಇದ್ದೀರಿ ಅಂತ ನೋಡಿ ನಿಮ್ಮ ಜೊತೆ ನಿಯತ್ತಾಗಿ ಆ ವೋಟ್ಸ್ ಉಳ್ಕೊಂಡಿದೆ ಅಂತ ನಿಮಗೆ ಅನಿಸ್ತಾ ಇದೆಯಾ ಅಂತ ಸುದೀಪ್ ಅವರು ಪ್ರಶ್ನೆ ಕೇಳಿದಾಗ ವರ್ತೂರ್ ಅವರು ಹೀಗೆ ಹೇಳ್ತಾರೆ, ನನಗೆ ಹಾಕಿರೋರು ಹಾಕಿದ್ದಾರೆ ಅನ್ಸುತ್ತೆ, ಹೇಳೋದಕ್ಕೂ ಬರೋದಿಲ್ಲ ಅಣ್ಣ, ನೀವೇ ಹೇಳಿದ್ರಲ್ಲ ಮಾರ್ಜಿನ್ ಹೆಂಗ್ ಬೇಕಾದ್ರೂ ಹೋಗ್ಬೋದು, ಹಾಗಾಗಿ ಇವಾಗಿಂದ ನಾನು ಸ್ವೀಕಾರ ಮಾಡೋದಕ್ಕೆ ರೆಡಿ ಇದ್ದೀನಿ ಅಣ್ಣ ಅಂತಾರೆ. ವರ್ತೂರ್ ಅವರ ಆ ಮಾತಿಗೆ ಸುದೀಪ್ ಸ್ವೀಕಾರ ಮಾಡಬೇಕು ವರ್ತೂರ್, ನಾವು ಹೊರಗಡೆಯಿಂದ ಬಂದು ಒಂದು ವೇದಿಕೆ ಹತ್ತಿದಾಗ ಅದು ವೈಯಕ್ತಿಕವಾದಂತಹ ಆಯ್ಕೆ ಆಗಿರುತ್ತೆ, ಅಲ್ಲಿ ಯಾರು ಕೂಡ ಬಲವಂತ ಮಾಡಿರಲ್ಲ. ನಾವು ಇದು ಬಿಟ್ಟು ಇನ್ನೊಂದು ಕ್ಷೇತ್ರಕ್ಕೆ ಹೋಗ್ತೀವಿ ಅಂದ್ಕೊಳ್ಳೋಣ, ಎಕ್ಸಾಂಪಲ್ ರಾಜಕೀಯ ಅಂದ್ಕೊಳ್ಳೋಣ. ಅಲ್ಲಿ ಹೋದಾಗ ನಾನು ಹೆಂಗಿದ್ರು ಓಕೆ, ಇಷ್ಟು ವರ್ಷ ಹೆಂಗೋ ಜನ ಇಷ್ಟಪಟ್ಟಿದ್ದಾರೆ, ವೋಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ, ನಾ ಹಿಂಗೆ ಇರ್ತೀನಿ, ನಾನು ಇರೋದೇ ಹೀಗೆ, ವೋಟ್ ಮಾಡಿಲ್ಲ ಅಂದ್ರೆ ಮನೆಗೆ ಹೋಗ್ತೀನಿ. ಈ ಮಾತುಗಳು ಕೇಳೋದಕ್ಕೆ ಹೆಂಗಿರುತ್ತೆ? ಮನುಷ್ಯ ಮನುಷ್ಯತ್ವದ ಈ ಎರಡರಲ್ಲೂ ಹಠ ಇರಬೇಕು. ಇವತ್ತಿನ ಪ್ರಪಂಚದಲ್ಲಿ ನಾವು ಹಣ ಸಂಪಾದಿಸಬಹುದು, ಆದ್ರೆ ಜನಗಳ ಪ್ರೀತಿನ ಸಂಪಾದಿಸೋದು ಕಷ್ಟದ ಕೆಲಸ ಅಂತ ಗೊತ್ತಾ ಅಂತ ಸುದೀಪ್ ಅವರು ಹೇಳ್ತಾರೆ. ಸೊ ಈಗೆಲ್ಲ ಇರಬೇಕಾದ್ರೆ ಕ್ಲಾರಿಟಿ ಅನ್ನೋ ವರ್ಡ್ ಬಹಳ ಮುಖ್ಯವಾಗುತ್ತೆ ವರ್ತೂರ್ ಅಂತ ಸುದೀಪ್ ಅವರು ವರ್ತೂರ್ ಅವರಿಗೆ ಹೇಳ್ತಾರೆ.
ಫ್ರೆಂಡ್ಸ್, ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.